ಗಾಡಿ ಕೆಲ್ಸಕ್ಕೆ ಹೋಗಿದ್ರಿ, ಅದಕ್ಕೆ ಬಿಟ್ಟು ಬಂದಾರ.
ಏನ್ ಹೇಳು ಫ್ರೆಂಡ್ಸ್?
ಅವ್ರಿಗೆ ಸೀರೆ ಅಂದ್ರೆ ಇಷ್ಟ ರೀ, ನಂಗೆ ಸೀರೆ ಅಂದ್ರೆ ಕಷ್ಟ ರೀ.
ನಿಂಗೆ ಸರ್ಪ್ರೈಸ್ ದೊಡ್ಡದು. ಅರ್ಧ ಗಾಡಿ 10 ವರ್ಷ ಆಯ್ತು ನೋಡ್ರಿ ಸೀರೆ ಸಂಬಳ ಇಟ್ರ.
ಯವ್ವ, ಹಂಗಲ್ರಿ. ಅಯ್ಯೋ, ಏನೇನೋ ತಗೊಂಡ್ ಬಂದಾರಿ.
ಬಾಯಿ ರುಚಿ ಮಾಡ್ಬೇಕಲ್ಲ.
ಖುಷಿ ಐತ್ರಿ. ಏನಂತ ನೋಡಿ, ಈ ರೀತಿ ನಮ್ಗೆ ಸರ್ಪ್ರೈಸ್ ಕೊಡ್ತಾರ ನಾನು ಗ್ಯಾರಂಟಿ ಅನ್ಕೊಂಡಿದ್ದೆ. ಇದು ಫಸ್ಟ್ ಟೈಮ್ ಯಜಮಾನ್ರ ನಂಗೆ ಇಸ್ಕೊಟ್ಟಿದ್ರಿ. ಮದಿಗೆ ಯಜಮಾನ್ ಏನೇನ್ ಕೊಡ್ತಾರ ಅದೆಲ್ಲ ನಂಗೆ ಯಾರಿಗೆ ಕೊಡ್ಲಿಕ್ಕೆ ಇಷ್ಟ ಆಗಲ್ಲ, ನಂಗೆ ಯಾರಿಗೆ.
ಬರ್ತದ.
ವಾ ಫ್ರೆಂಡ್ಸ್ ನೋಡ್ರಿ, ನಾ ಭಾಳ ಖುಷಿ ಆಯ್ತು ನೋಡ್ರಿ ಫ್ರೆಂಡ್ಸ್.
ಗುಲಾಬ್ ಜಾಮೂನ್ ಪಾವ್ ಕಿಲೋ ಕಲಾಸ್.
ಜೈ ಶ್ರೀರಾಮ್, Radhe Radhe. Welcome back to YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾನಂತೂ ಸೂಪರ್ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ಹೊಸದಾಗಿ ಯಾರು ನೋಡ್ತೀರಿ, ಪ್ಲೀಸ್ ನಮ್ಮ ವಿಡಿಯೋಗಳು ನೋಡಿ ಸಬ್ ಆಗಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತು ಸಂಕಟ ಚತುರ್ಥಿ ಅದ ರೀ. ಇವತ್ತೊಂದು ಸಿಹಿ ಸುದ್ದಿ ಅದ, ನಂಗೆ ಖುಷಿ ಐತ್ರಿ ಅಂತ ದೊಡ್ಡದಿಲ್ರಿ, ಆದ್ರೂ ನಮಗದು ದೊಡ್ಡದೇ ರೀ. ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮ್ ಬರ್ರಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಒಳಗೆ ಏನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನಂತಂದ್ರೆ ಇವತ್ತಿನ ದಿನ ಬೆಳಗ್ಗೆ ಎದ್ದ ತಕ್ಷಣ ಒಮ್ಮೆ ಸಡನ್ ಆಗಿ ಇದೈತ್ರಿ, 500 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಐತ್ರಿ. ಸೊ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ ರೀ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ ಇವತ್ತಿನ ದಿನ 500 ಕಂಪ್ಲೀಟ್ ಆಗಿದ್ಕ. ಎಲ್ಲ ನನ್ನ YT ಫ್ಯಾಮಿಲಿಗಾಗಲಿ, ನನ್ನ ವಾಟ್ಸಪ್ ಫ್ಯಾಮಿಲಿಗಾಗಲಿ, ಇನ್ಸ್ಟಾ ಫ್ಯಾಮಿಲಿಗಾಗಲಿ ಎಲ್ಲರಿಗೂ thank you so much ಹೇಳ್ತೀನಿ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡ್ತೀರಿ, ಹಾಗೆ ವೀಡಿಯೋಗಳು ನೋಡಿ ಸಪೋರ್ಟ್ ಮಾಡಿರಿ. ಸೊ ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ. ಇವತ್ತು ಯಾಕೆ ಸೀರೆ ಹಾಕೊಂಡ್ರೆ ಅಂದ್ರೆ ಸುಮ್ಮನೆ ಯಜಮಾನ್ರಿಗೆ ಭಾಳ ಇಷ್ಟ ರೀ ಸೀರೆ ಅಂತಂದ್ರೆ. ನನಗೆ ಸೀರೆ ಅಂದ್ರೇ ಕಷ್ಟ ರೀ. ಅದಕ್ಕಾಗಿ ಸುಮ್ಮನೆ ಇವತ್ತು ಹಾಕೋಬೇಕು ಅಂತ ಅನಿಸ್ತಂಗೆ ಅದಕ್ಕೆ ಹಾಕೊಂಡಿನಿ. ಯಜಮಾನ್ರ ಮನೆಗೆ ಹೋಗ್ಯಾರ, ಅವ್ರಿಗೆ ನಾನು ಹೇಳಿಲ್ರಿ ಸಬ್ಸ್ಕ್ರೈಬರ್ 500 ಕಂಪ್ಲೀಟ್ ಆಗ್ಯದ್ರಿ ಅಂತ ಹೇಳಿಲ್ರಿ ಫ್ರೆಂಡ್ಸ್. ಅವ್ರಿಗೆ ಬಂದ್ರ ಪ್ಲೇನೆ ಏನೋ ಸರ್ಪ್ರೈಸಾಗಿ ಹೇಳ್ಬೇಕಂತ ಅನ್ಕೊಂಡೇನ್ರಿ, ಖುಷಿ ಆಗ್ತದೆ ಅಂತೇಳಿ. ಏನಂತ ಗೊತ್ತಿಲ್ಲ ರೀ ಫ್ರೆಂಡ್ಸ್. ಇದು ಸೀರೆ ನೋಡ್ರಿ, ಕಾಣಿಸುತ್ತಿರ್ಬೇಕು ನಿಮ್ಗೆ. ಇದು ಫಸ್ಟ್ ಟೈಮ್ ಯಜಮಾನ್ರ ನಂಗೆ ಇಸ್ಕೊಟ್ಟಿದ್ರಿ. ಮದ್ವಿಕಿನ್ನ ಮೊದಲೇ ರೀ, ಮದ್ವಿನ ಆಗಿದ್ದಿಲ್ಲ ರೀ. ಫಸ್ಟ್ ಟೈಮ್ ಇಸ್ಕೊಟ್ಟಿದ್ರಿ. ಹೆಂಗೆ ಕಾಣಿಸ್ಬೇಕಂತ ಕಮೆಂಟ್ ಆಗ್ರಿ. ಅವಾಗ 10 ವರ್ಷ ಕೆಳಗೆ ಸೀರೆ ಇಸ್ಕೊಟ್ಟಿದ್ದು. ಇದು ಇದುವರೆಗೆ ತನಕ ನಾನು ಯಾರಿಗೂ, ನಮ್ಮ ತಂಗಿ ಅದೆಲ್ಲ ಕೇಳಿ ಸೀರೆ ಚಂದ ಅಕ್ಕ ಸೀರೆ ಕೊಡು ಅಂತೇಳಿ 2-3 ಜನಕ್ಕೆ ಯಾರಿಗೂ ಸೀರೆ ಕೊಟ್ಟಿಲ್ಲ ರೀ. ನಂಗೆ ಯಜಮಾನ್ರು ಏನೇನು ಕೊಡ್ತಾರೆ ಅದೆಲ್ಲ ನಂಗೆ ಯಾರಿಗೆ ಕೊಡ್ಲಿಕ್ಕೆ ಇಷ್ಟ ಆಗಲ್ಲ ರೀ. ಹಂಗಾಗಿ ಯಾರಿಗೆ ಕೊಟ್ಟಿಲ್ಲ ರೀ ಫ್ರೆಂಡ್ಸ. ಅವ್ರು ಏನೆಲ್ಲ ಕೊಟ್ಟರೆ ಎಲ್ಲ ಇನ್ನೂವರೆಗೆ ನನ್ನ ಹತ್ರ ಅವ ರೀ, ಅದಕ್ಕೆ ಯಾರಿಗೆ ಕೊಟ್ಟಿಲ್ಲ ರೀ. ಸೀರೆ ನೋಡಿ, ಇದ್ರದ್ದು ಬ್ಲೌಸ ಇದಾಗ್ಯದ ರೀ, ಏನಂತಾರ ಅವಾಗ ಅದು ತೆಳಗಿದ್ದಾಗ ಹೊಲ್ಕೊಂಡಿದ್ರಿ ಫ್ರೆಂಡ್ಸ. ಅದು ಇವಾಗ ಬರಲ್ರಿ, ದಪ್ಪಾಗಿನಲ್ರಿ ಬರಲ್ರಿ. ಹಾಗಾಗಿ ಇದು ಬ್ಲ್ಯಾಕ್ ಕಲರ್ ಹಾಕೋತೀನಿ ರೀ. ಇದಕ್ಕೆ ಅದಕ್ಕೆ ಮ್ಯಾಚ್ ಆಗ್ತದ. ಹಂಗೆ ಅವ್ರು ಕೊಟ್ಟಿದ್ದ ಬಳೆ ಹಾಕೊಂಡು ನೋಡ್ರಿ, ಯಜಮಾನ್ರು ಕೊಟ್ಟಿದ್ದ ಬಳೆ ಹಾಕೊಂಡೇನ್ರಿ, ಎರಡು ಮ್ಯಾಚಿಂಗ್ ಆತಾವ ಅಂತ. ಸೊ ಇನ್ನ ಯಜಮಾನ್ರು ಬಂದಿಲ್ರಿ, ಬಂದ ಬಳಿಕ ಹೇಳ್ಬೇಕಂತ ಅನ್ಕೊಂಡೇನ್ರಿ 500 ಕಂಪ್ಲೀಟ್ ಆಗ್ಯಾವ ಅಂತೇಳಿ. ಎಷ್ಟೋ ನೋಡಮ್ ಹೆಂಗೆ ರಿಯಾಕ್ಷನ್ ಮಾಡ್ತಾರಂತ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಯಾರು ಎಲ್ಲಿ ಸ್ಕಿಪ್ ಮಾಡಾಡ್ದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಫ್ರೆಂಡ್ಸ, ಯಜಮಾನ್ರು ಬಂದ್ರಿ, 500 ಕಂಪ್ಲೀಟ್ ಆಗಿದ್ದು ಹೇಳ್ತೀನಿ ರೀ. ಹೆಂಗೆ ರಿಯಾಕ್ಷನ್ ಮಾಡ್ತಾರ ಗೊತ್ತಿಲ್ಲ ರೀ. ಏ ಬಾ ಇಲ್ಲಿ ಬಾ, ಬರ್ತಾರ ಬಾ ಪಪ್ಪ ಬಾ, ಬಂದ್ ಬಳಕ ಹೇಳ್ತೀನಿ ರೀ. ರೀ ನಿಮ್ಗೆ ಏನೋ ಹೇಳ್ಬೇಕಂದಿದ್ರೆ ನಾ ಅವರಿಬ್ಬರು ಅದೇ ಹಾಡು ಹೇಳ್ಬೇಕು ನೀವು ಯಾವಾಗ ಬರ್ತೀರ ಅಂತ ಹೇಳಿ. ಹಾಂ, ಏನೋ ಸರ್ಪ್ರೈಸ್ ಹಂಗೆ ಖುಷಿ ವಿಷಯ ನಿಮ್ಗೆ ಹೇಳ್ಬೇಕಂತ ಅನ್ಕೊಂಡಿನ್ರಿ.
ನಾನೇ ಒಂದು ಸರ್ಪ್ರೈಸ್ ಕೊಡ್ಲಿಕ್ಕೆ ಬಂದಿನ ಈಗ.
ಏನ್ರಿ ಅಂಥದ್ದು? ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಏನ್ರಿ?
ಅರ್ಧ ಹೊಟ್ಟೆ ಕೆಲಸ ಬಿಟ್ಟು ಬಂದಿದೆ ಗಾಡಿ ನಾ ಗೊತ್ತದ ನೋಡ್ರಿ, ರೊಟ್ಟಿ ನೋಡ್ರಿ.
ಡಾಮ್ ಈ ಕಡೆ ಬರ್ರಿ ರೀ, ಈ ಕಡೆ ಬರ, ಕಡೆ ಕಾಣಿಸೋದ್.
ಏನ್ರಿ ಅಂತದು? ಏನ್ ಸರ್ಪ್ರೈಸ್ ರೀ?
ಆ ನಿಂಗೆ ಸರ್ಪ್ರೈಸ್ ದೊಡ್ಡದು. ಅರ್ಧ ಒಟ್ಟು ಗಾಡಿ ಕೆಲಸ ಬಿಟ್ಟು ಬಂದಿದೆ ನಾ ಗೊತ್ತದ.
ಯವ್ವ ಅಂತ ಕೆಲಸ ಬಿಟ್ಬಿಟ್ರಿ ಅಂತಪ್ರಿ. ಏನ್ರಿ?
ನಿಂದು 500 ಸಬ್ಸ್ಕ್ರೈಬರ್ ಪೂರ್ಣ ಆಗ್ಯಾವ ಗೊತ್ತದ.
ವಾ ಫ್ರೆಂಡ್ಸ್ ನೋಡ್ರಿ, ನಾನು ಅದ ಅವ್ರಿಗೆ ಅದೇ ನಾನು ಅದೇ ಹೇಳ್ಬೇಕಂತ ಅನ್ಕೊಂಡಿದ್ದ, ಅದೇ ನೀವು ನೋಡಿದ್ರಿ. ಓ ನಾ ಹೇಳ್ರಿ ಫ್ರೆಂಡ್ಸ್ ಅವ್ರಿಗೆ. ಅಯ್ಯೋ ಏನೇನೋ ತಗೊಂಡ್ ಬಂದಾರಿ. ಅಯ್ಯೋ ಇದೇನ್ರಿ ಮಾಜಾ ಜ್ಯೂಸ್?
ಮಿಠಾಯಿ ಮಿಠಾಯಿ ಬಾಯ್ ಬಾಯ್ ರುಚಿ ಮಾಡ್ಬೇಕಲ್ಲ.
ಅಯ್ಯೋ ಖುಷಿ ಐತ್ರಿ. 500 ಇನ್ನ 100 ಆಗ್ಬೇಕ, ಕೇಕ ತಂದು ಸೆಲೆಬ್ರೇಷನ್
ಏ ಇಜ್ಜು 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 ಇಜ್ಜು
ಮಮ್ಮಿ ತಿನ್ನಿಸ್ತೀರಿ.
ಮಾಡ್ಬೇಕಂತ ನಾ ಅನ್ಕೊಂಡಿದ್ರಿ. ಸೊ ಆಟ ಸಣ್ಣದ ಸೆಲೆಬ್ರೇಷನ್ ನೋಡ್ರಿ ತಂದೂರಿ ಯಜಮಾನ್ರು ಭಾಳ ಖುಷಿ ಆಯ್ತು. ನಾನ್ ಮ್ಯಾಗ ಹೋಗೋದ್ ನೋಡಿ ಇವ್ರು ಖುಷಿ ಪಡತ್ತಾರಲ್ರಿ, ಭಾಳ ಖುಷಿ ಐತ್ರಿ ಫ್ರೆಂಡ್ಸ್.
ದಮ್ರಿ ಮಮ್ಮಿ
ದಮ್ ದಮ್ ಪೈಲ ಪಪ್ಪ
ಅಯ್ಯೋ
ತಿನ್ನಿಸ್ತೀರಿ,
ಪಪ್ಪ ತಿನ್ನಿಸ್ಬೇಕು ಮಮ್ಮಿಗೆ ಪೈಲ.
ಇಲ್ಲಿ ಮೂರು ಜನ ನಿಂತಾರ ನೋಡಿ. ಎಲ್ಲಿ ಕುಂದ್ರಿ ನೀವು? ಇಲ್ಲಿ ಕುರ್ಚಿ ಮೇಲೆ ನಿಂದ್ರಿ.
ನಾ ತಿನ್ನಿಸ್ತೀರಿ ಪಪ್ಪರಿ, ನಾ ತಿನ್ನಿಸುವಿರ.
ತಿನ್ಸು ಜರ ಜರ ತಿನ್ಸು ಮಮ್ಮಿ. ವಿರಾಜು ಕೊಡು.
ಅಯ್ಯೋ ಎಲ್ಲ ಪಪ್ಪಂದು ಪೈಲ ಅವ್ರು ಸಪೋರ್ಟ್ ಮಾಡ್ಯಾರ ನನ್ಗ.
ತಿನ್ಸು ತಿನ್ಸು ತಿನ್ಸು.
ಅಯ್ಯೋ
ಏ ವಿಜ್ಜು ಮಮ್ಮಿಗೆ ತಿನ್ಸು, ಮಮ್ಮಿಗೆ ತಿನ್ಸಪ್ಪ. ಸಪೋರ್ಟ್ ಮಾಡು ಮಮ್ಮಿಗೆ.
ಜಾಮೂನ್ ತಗೊಂಬಂದಾರಿ ಫ್ರೆಂಡ್ಸ್.
ಅಲ್ಲಿ ವಿಡಿಯೋ ಮಾಡೋ ಒಂದು ಸಪೋರ್ಟ್ ಮಾಡಿ ತಿಳಕೊಂಡ್ರೆ ಜರ ತಿನ್ಸು ಮಮ್ಮಿ.
ಹ್ಮ್ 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 ಹ್ಮ್
ಕಾಂಗ್ರ್ಯಾಚುಲೇಷನ್ ಅನ್ನು ಮಮ್ಮಿಗೆ.
Congratulation
ಅನು congratulation.
okay okay, thank you thank you.
Congratulation.
ನೀವು ತಿನ್ರಿ.
ನೀ ತಿನ್ನು, ನೀ ತಿನ್ನು, ಎರಡು ತಿನ್ನು ನೀ.
ನಾನು
ಹೇಳು.
ಸೊ ಫ್ರೆಂಡ್ ಭಾಳ ಖುಷಿ ಐತ್ರಿ. ಇದೇ ರೀತಿ ಸಪೋರ್ಟ್ ಮಾಡ್ರಿ YT family ಎಲ್ಲರಿಗೂ. Thank you so much. 500 ಆಗ್ಯದ್ರಿ, ಇನ್ನೂ ಒಂದು ಜಲ್ದಿ 1000ಕ್ಕೆ ಅಲ್ಲಿ ಅಂತ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ, ಹಾರೈಸ್ರಿ. ಭಾಳ ಒಮ್ಮೆ ಸರ್ಪ್ರೈಸ್ ಕೊಟ್ಟಂಗೆ ಐತ್ರಿ ಯಜಮಾನ್ರಿ ನನ್ಗೆ.
ಗುಲಾಬ್ ಜಾಮೂನ್ ಸ್ವೀಟ್ ಫುಲ್ ರುಚಿ.
ನಾ ಅವ್ರಿಗೆ ಹೇಳ್ಬೇಕಂತ ಅನ್ಕೊಂಡಿರಿ, ಅವ್ರಿಗೆ ಫೋನಾಗ ಹೇಳ್ಬಾರ್ದು, ಮನೆ ಬರ್ನ ಹೇಳ್ಬೇಕಂತ ನಾ ಅನ್ಕೊಂಡೇನ್ರಿ. ಅವ್ರು ನೋಡಿ 500 ಆಗ್ಯದಂತ ನೋಡಿ ಗಾಡಿ ಕೆಲಸ ಅರ್ಧಕ್ಕೆ ಬಿಟ್ಟು ಜಾಮೂನ್ ತೊಗೊಂಬಂದಾರೆ ಅವ್ರು ನಮ್ಗೆ. ಭಾಳ ಖುಷಿ ಐತೆ ನೋಡ್ರಿ ಫ್ರೆಂಡ್ಸ, ಹೌದಲ್ರಿ? ನೀವೇನಾದ್ರೂ ಹೇಳಿ.
ಗುಲಾಬ್ ಜಾಮೂನ್ ಪಾವ್ ಕಿಲೋ ಕಲಾಸ್.
ನಾವೇನು ತೊಡೆ ಜನ ಇದ್ದೀರಿ ಮನ್ಯಾಗ, 5 ಜನ ಇದ್ದೀವ್ರಿ.
ಆ ಖುಷಿಗೆ ತಿಂದು ಗೊತ್ತಾಗಿಲ್ಲ ಎಷ್ಟು ತಿಂದಿದೆ.
ಖುಷಿಗೆ ನನಗೆ ಎಷ್ಟು ತಿನ್ಸ್ಯಾರ ಅದು ಲೆಕ್ಕನೇ ಇಲ್ರಿ. ನನಗೆ ಅಂತ ಪರಿ ತಿನ್ಸ್ಯಾರಿ ಫ್ರೆಂಡ್ಸ.
ಏ ವಿಜು ಫ್ರಿಜ್ನಾಗ ಫ್ರಿಜ್ನಾಗ
ಏನೋ ಏನಂತಂದಾರ, ಇದರ ಮಾಜಾ ತಗೊಂಡ್ ಬಂದಾರ ನೋಡ್ರಿ. ಸೆಲೆಬ್ರೇಷನ್ ಆಯ್ತ್ರಿ. ಒಮ್ಮೆ ನಾನು 100 ಆಗನ 100 ಆಗನ ಮಾಡ್ಬೇಕಂತ ನಾ ಅನ್ಕೊಂಡಿದ್ರಿ. ಅವರೇ ಸೆಲೆಬ್ರೇಷನ್ ಮಾಡಿದ್ರು ನೋಡ್ರಿ, ಸಿಂಪಲ್.
ಸಿಂಪಲ್ ಆಗಿ ನೀರು ಕುಡ್ತೀರಾ ಇದು ಕುಡ್ತೀರಿ ಮಾಜ
ಮಾಜಾ ಕುಡಿತೀವ್ರಿ.
ಕಿವಿಯಂದ ಎಲ್ಲೈತ್ರಿ ನಂದು?
ತಣ್ಣಗಿರಲ್ಲ ಆಗ್ತಿದ್ದು.
ರೀ. ಸೀರೆ ಯಾಕೆ ಕಾಣಿಸತ್ತದ್ರಿ? ಈ ಕಡೆ ಬರ್ರಿ.
ಸೂಪರ್ ಕಾಣಿಸ್ಲಾಕತ್ತದ. ನನ್ನ ಬಟ್ಟೆ ನೋಡಿ ಯಾಕೆ ಕಾಣಿಸ್ತಾವ?
<laughs> ಫ್ರೆಂಡ್ಸ್, ಗಾಡಿ ಕೆಲ್ಸಕ್ಕೆ ಹೋಗಿದ್ರಿ ಅವ್ರು, ಹಂಗೆ ನೈಟ್ ಡ್ರೆಸ್ ಟೀ ಶರ್ಟ್ ಹಾಕೊಂಡು ಹೋಗಿರಿ. ಗಾಡಿ ಕೆಲ್ಸಕ್ಕೆ ಹೋಗಿದ್ರಿ, ಅರ್ಧಕ್ಕೆ ಬಿಟ್ಟು ಬಂದಾರ. ಇವತ್ತು ಸೀರೆ ಹಾಕೊಂಡೇನ್ರಿ.
ಸೀರೆಗ ಸೂಪರ್ ಕಾಣಿಸ್ಲಾಕತ್ತಾಳ ನೋಡ್ರಿ. ನಮ್ ವಿರಾಜ್ ನೋಡ್ರಿ, ನಡ್ಬರ್ಕ್ ನಡ್ಬರ್ಕ್ ಹೆಂಗ್ ಮಾಡ್ತಾನ್ರಿ.
ಬಳೆ ಆ ಕಡೆ ಬಾ ಬಾ. ಇವ್ರು ಆಡ್ಲಕ್ ಹೋತಾರ, ಬಿಸಿಲದಲ್ರಿ.
ಓ ಪಪ್ಪ, ಅದು ಥಂಡ ಮಾಡಮೆ.
ಸೀರೆ ಸೂಪರ್ ಕಾಣಿಸುತ್ತಲ್ರಿ.
ಸೀರೆ ಮಮ್ಮಿಗೆ ಸೂಪರ್ ಕಾಣಿಸ್ತಲ್ಲ.
ಫ್ರೆಂಡ್ಸ್, ಹೆಂಗ್
ಸೀರೆ ಉಟ್ಕೊಂಡ್ರೆ ಉಟ್ಕೊಳ್ರಿ ಅವಾಗ ಏನ್ ಹೇಳ್ಬೇಕು ಫ್ರೆಂಡ್ಸ್.
ಅವ್ರಿಗೆ ಸೀರೆ ಅಂದ್ರೆ ಇಷ್ಟ ರೀ, ನಂಗೆ ಸೀರೆ ಅಂದ್ರೆ ಕಷ್ಟ ರೀ.
ಕಷ್ಟ ಅಂದ್ರೆ ಇಲ್ಲ.
ಹೆಂಗೆಲ್ಲ ಹೆಂಗೆ ಕೆಲಸ ಮಾಡ್ಬೇಕ್ರಿ ಸೀರೆ ಹಾಕೊಂಡು, ಅದಕ್ಕೆ ಆಗಲ್ರಿ. ನೀವು ಕೊಟ್ಟ ಸೀರೆ ಇದು ಫಸ್ಟ್ ಟೈಮ್.
ನನ್ನ ಪೈಲಾ ಗಿಫ್ಟ್ ಅದು ಇದು.
ಪೈಲಾ ಗಿಫ್ಟ್ ರೀ.
10 ವರ್ಷ ಆಯ್ತು ನೋಡ್ರಿ ಸೀರೆ ಸಂಬಳ ಸಿಟ್ರ.
ಅವ್ರು ಕೊಟ್ಟಿದ್ದು ಏನೇ ಆಗ್ಲಿ, ನಾನು ಒಕಟ್ಟದಾಗ್ಲಿ ಹೆರದಾಗ್ಲಿ ಏನೂ ಮಾಡಲ್ರಿ. ಅದೇನೋ ಹರಿದ್ರು ಬಿಟ್ರು ಹಂಗೆ ಹಂಗೆ ತೆಗೆದಿಡ್ತೀನಿ ರೀ ನಾ. ಜಾಮೂನ್ ಮಸ್ತ್ ತಿಂದು ಖಲಾಸ್ ಮಾಡಿದ್ರಿ. ನಾ ವಿಡಿಯೋ ಮಾಡೋದಾಗೆಲ್ಲ ಖಾಲಿ ಅರ್ಧಕ್ಕರ್ಧ ನನಗೆ ತಿನ್ಸಿದ್ರಿ.
ನಾವೇ ಬರ್ಚಾಕ್ ತಿಂದಿದ್ರು, ಅವ್ರಿಗೆ ತಿನ್ಸಿದ್ರು.
ತಿನ್ಸಿರಲ್ರಿ ಪಾರ್ಗಳಿಗೆ.
ನಾರ್ದ ಅವ್ರ ನಾರ್ದ ಅವ್ರ.
ಪಿಲು ಖುಷಿ ಆಯ್ತು 500 ಆಗಿಕ್ಕ.
ಫುಲ್ ಖುಷಿ.
ಹಿಂಗೆ ಸಪೋರ್ಟ್ ಮಾಡಿ.
ಹಿಂಗೆ ಸಪೋರ್ಟ್
ಹಿಂಗೆ ಸಪೋರ್ಟ್ ಮಾಡ್ರಿ ನಮ್ಮ ಮಮ್ಮಿಗ.
ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ.
<laughs> ಅಯ್ಯೋ ಭಾಳ ಖುಷಿ ಆಯ್ತಲ್ರಿ.
ಫುಲ್ ಖುಷಿ ಆಗ್ಯದ.
ಇನ್ನ ಈಗ 500 ಆಗ್ಯದ, ಇನ್ನ 1K ಆಗ್ಬೇಕಲ್ರಿ.
1K ಆತು.
ಎಲ್ಲರಿಗೆ thank you so much.
ಎಲ್ಲಾರು ಸಂಕಟ ನಮ್ದು.
ಹಾಂ, ಏ ಅಳಬೇಡ ಯವ್ವ, ಅಳಬೇಡ. ಫ್ರೆಂಡ್ಸ್ ಬರ್ರಿ, ಮಾಜಾ ಕೊಡಮಿ ಎಲ್ಲರೂ ತಗೋರಿ. ನಾಕೆ ನೀವು ಬಾಟ್ಲಿ ಏನ್ರಿ? ಹಿಡಿ ಹಿಡಿ ಎಲ್ಲರೂ ಚೆಸ್.
Yes!
ಏನಂತಾರೆ First time
Yes!
Chess chess first time ಮಜಾ ಕೊಟ್ಟಿದ್ದೀಯ.
ಫಸ್ಟ್ ಟೈಮ್ ರೀ ಮಾಜಾ ಕುಡ್ಲಿಕತ್ತಿದ್ ಫ್ರೆಂಡ್ಸ್. ಯಜಮಾನ್ರು ಮಾಜಾ ಕೊಡಲ್ರಿ ನಮ್ಗೆ ತಂದು. ಯಾಕ್ರಿ ಯಜಮಾನ್ರು ಮಾಜಾ ತಂದು ಕೊಟ್ಟಿದ್ದು? ಇದೆಲ್ಲ ತಂದು ಕೊಡಲ್ರಿ, ಮನೆಗೆ ಮಾಡ್ಕೊಂಡ್ ಕುಡಿ ಅಂತಾರ್ರಿ. ದೊಡ್ಡ ಸರ್ಪ್ರೈಸ್ ಆಗ್ಬಿಟ್ಟದ ನೋಡ್ರಿ. ಈ ರೀತಿ ನಮ್ಗೆ ಸರ್ಪ್ರೈಸ್ ಕೊಡ್ತಾರ ಅಂತ ನಾನು ಗ್ಯಾರಂಟಿ ಅನ್ಕೊಂಡಿದ್ದೆ ಇದ್ದಿದ್ದಿಲ್ರಿ ನಾನು. ಅವ್ರು ಈ ರೀತಿ ಎಲ್ಲ ತಗೊಂಡ್ ಬರ್ತಾರ, ಜಾಮೂನ್ ತಗೊಂಡ್ ಬರ್ತಾರ ಸಬ್ಸ್ಕ್ರೈಬರ್ ಆಗಿದ್ದಕ್ಕಂತೇಳಿ. ಬಟ್ ಈ ರೀತಿ ನಾನು ಏನೋ ಒಂದು ಕೆಲಸ ಮಾಡತ್ತೀನಿ, ಅದಕ್ಕೆ ಇಷ್ಟೊಂದು ಸಪೋರ್ಟ್ ಮಾಡತ್ತಾರಲ್ರಿ, ಭಾಳ ಖುಷಿ ಆಯ್ತು. ಇವ್ರದ್ದು ಸಪೋರ್ಟ್ ಅದ, ಹಾಗೆ ನಿಮ್ದು ಸಪೋರ್ಟ್ ಅದ ರೀ.
ಗಾಡಿದ ಅರ್ಧ ಕೆಲಸ ಬಿಟ್ಟು ಬಿಟ್ಟು ಬಂದೆ ಗೊತ್ತ.
ಗಾಡಿ ಕೆಲ್ಸ ಸಲ ನೈಟ್ ಪ್ಯಾಂಟ್ ಟೀ ಶರ್ಟ್ ಹಾಕೊಂಡೋಗ್ರಿ, ಫುಲ್ ಮೈಯೆಲ್ಲ ಹೊಲಸಾಗ್ಬಿಟ್ಟದ್ರಿ. ಅಂದ್ರೂ ಅವ್ರು ಏನೋ ಅದನ್ನು ಸಬ್ಸ್ಕ್ರೈಬರ್ ನೋಡಿ ಅವ್ರಿಗೆ ಖುಷಿಯಾಗಿ ಹಂಗೆ ಇದು ತಗೊಂಡ್ ಬಂದಾರ. ಅವ್ರು ನನಗೆ ಹೇಳಿಲ್ರಿ ಫೋನ್ ಹಚ್ಚಿ, ಇದಕ್ಕೆ ಜಾಮೂನ್ ಇದು ತೊಗೊಂಡ್ರೆ. ಅವ್ರು ನನಗೆ ಸಬ್ಸ್ಕ್ರೈಬರ್ ಪೂರ್ಣಗನ ಈ ರೀತಿ ತೊಗೊಂಡ್ರೆ ಅಂತ ಅವ್ರು ಹೇಳಿಲ್ರಿ. ನಾನು ಅವ್ರಿಗೆ ಹೇಳಿಲ್ರಿ, ಬಂದ್ಬೇಕು ಅವ್ರಿಗೆ ಹೇಳ್ಬೇಕು ಅನ್ನೋ ಖುಷಿ ಪಡ್ತಾರಂತ ಹಿಂಗೆ ಅನ್ಕೊಂಡಿದ್ರಿ ನಾನು.
ಆಕೆ ನನಗೆ ಸರ್ಪ್ರೈಸ್ ಕೊಡ್ಬೇಕಂದ್ರೆ ನಾನೇ ಆಕೆ ಸರ್ಪ್ರೈಸ್ ಕೊಟ್ಟಿದ್ರಿ.
ಅವರೇ ನನಗೆ ಸರ್ಪ್ರೈಸ್ ಕೊಟ್ಬಿಟ್ರು ನೋಡ್ರಿ ಫ್ರೆಂಡ್ಸ, ಭಾಳ ಖುಷಿ ಆಯ್ತು. ಸೊ ಫ್ರೆಂಡ್ಸ್, ಇವತ್ತಿನ ನಮ್ಮ ಸರ್ಪ್ರೈಸ್ ವಿಡಿಯೋ ಗಂಡ ಹೆಂಡತಿದ್ವಿ ಒಬ್ರಿಗೊಬ್ರು ಅಪೋಸಿಟ್ ಆಗಿ ಸರ್ಪ್ರೈಸ್ ಕೊಟ್ಟಂಗೆ ಐತ್ರಿ ಇವತ್ತಿದು. ಅದೇನೋ ಅಂತಾರಲ್ಲ ಇಂಗ್ಲೀಷ್ ಒಳಗ, ಅನ್ ಕೋ ಇನ್ಸಿಡೆಂಟ್ ಅಂತಾರ ಏನಂತಾರ್ರಿ,
ಹ್ಮ್.
ಕೋಇನ್ಸಿಡೆನ್ಸ್.
ಆ ರೀತಿ ಆಗ್ಬಿಡುತ್ತೆ ನೋಡ್ರಿ ಫ್ರೆಂಡ್ಸ್. ಅಷ್ಟೊಂದು ಇಂಗ್ಲೀಷ್ ಬರಲ್ರಿ ಅವರಟು. ನನಗೆ ಇಂಗ್ಲೀಷ್ ಕಲ್ಸಿದ್ದೆ ಇವರೇ ರೀ. ಅವ್ರು ಕೂಡ ಮೆಸೇಜ್ ಮಾಡಿ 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 ಇಂಗ್ಲೀಷ್ ಕಲ್ತೀನಿ ರೀ ನಾನು. ಚಾಟಿಂಗ್ ಮಾಡೋದು ಫಸ್ಟ್ ಎಲ್ಲ ಬರ್ತಿದ್ದಿಲ್ಲ ಅಷ್ಟೆಲ್ಲ ನಂಗೆ. ಇವ್ರ ಜೊತೆ ಹೊಸ್ದಾಗಿ ಮದುವೆ ಆದ ಬಳಕ, ಮದಿಕಿನ ಮೊದಲು ರೀ, ಮೊಬೈಲ್ ಒಳಗೆ ಚಾಟಿಂಗ್ ಮಾಡಿ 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 ಇವ್ರ ಜೊತೆ ಕವನ ಕಳಿಸಿ ಕಳಿಸಿ ಅವಾಗ ಇಂಗ್ಲೀಷ್ ಕಲೀಲಿಕ್ಕೆ ಬಂದಿದ್ರಿ ನನಗೆ ಓದಕ್ಕೆ ಬರ್ಲಿಕ್ಕೆ. ಎಲ್ಲ ಇವರಿಂದ ಅಡ್ಗೆ ಮಾಡೋದು ಇವರಿಂದ, ಎಲ್ಲ ಎಲ್ಲ ಇವರಿಂದ ಕಲ್ತಂಗೆ ಆಗ್ಯದ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರ, ನಮ್ಮ ಇಬ್ಬರದು, ನಮ್ಮ ಜೋಡಿ, ನಮ್ಮ ಫ್ಯಾಮಿಲಿ ನಿಮ್ಗೆ ಇಷ್ಟ ಆದ್ರ, ಇಲ್ಲಿ ಇಲ್ಲಿ ಕೂತಾರ ನೋಡ್ರಿ, ಇವ್ರು ಜಾಸ್ತಿ ಕಾಣಿಸಲ್ರಿ.
ಫುಲ್ ಸಪೋರ್ಟ್ ಮಾಡ್ರಿ.
ಇಲ್ಲಿ ಇಲ್ಲಿ ಇಲ್ರಿ, YT ಒಳಗೆ ಜಾಸ್ತಿ ಮಕ್ಳಿಗೆ ತೋರಿಸ್ಬಾರ್ದ್ರಿ. ಕಮೆಂಟ್ ಬಾಕ್ಸ್ ಆಫ್ ಮಾಡ್ಬಿಡ್ತಾರೆ, ಅದಕ್ಕೆ ಜಾಸ್ತಿ ತೋರ್ಸಲ್ರಿ ಅವ್ರಿಗೆ. ಹಿಂಗೆ ಈಗ ಯಜಮಾನ್ರು ಹೋದ್ರಂದ್ರೆ ಎಲ್ಲ ಅವರಿಗೆ ತೋರಿಸ್ತೀನಿ ರೀ. ಅವ್ರು ಇದ್ರಂದ್ರೆ ನಮ್ಗೆ ತೋರಿಸ್ತೀನಿ. Please like, share and comment ಮಾಡಿರಿ.
ಸಪೋರ್ಟ್ ಮಾಡ್ರಿ.
ಹಂಗೆ ಸಪೋರ್ಟ್ ಮಾಡಿರಿ. Thank you so much. ಯಾರ್ಯಾರು ಈ ವಿಡಿಯೋ ನೋಡ್ರಿ ಎಲ್ಲರಿಗೆ thank you so much. ಇದೇ ರೀತಿ ಇದೇ ಸಪೋರ್ಟ್ ಇರಲಿ ನಮ್ಮ ಫ್ಯಾಮಿಲಿ ಮ್ಯಾಗ.
ಧನ್ಯವಾದಗಳು ಎಲ್ಲರಿಗೆ.
ಸೊ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತಾ ಇವತ್ತಿನ ಬ್ಲಾಗ ಇಲ್ಲಿಗೆ ಮುಗಿಸ್ಕೊತೇನೆ ಫ್ರೆಂಡ್ಸ್. ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ. Thank you so much ಎಲ್ಲರಿಗೆ. ಬಾಯ್.
ನಾನು ಕನ್ಯಾಕುಮಾರಿಗೆ ಹೋಗ್ತಾ ಇದ್ದೀನಿ. ಬಾಯ್.